Hello friends, hi, ನನ್ನ ಚಾನಲ್ಗೆ ಸ್ವಾಗತ. ಪೂರಿ, ಅನ್ನ, ದೋಸೆ, ಚಪಾತಿ ಎಲ್ಲದಕ್ಕೂ ಸಟ್ ಸೂಟ್ ಆಗುವಂಥ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಗೊಜ್ಜಂದ್ರೂ ಪರವಾಗಿಲ್ಲ, ಏನದು ಅಂತ ನೋಡಿ ತೋರಿಸ್ತೀನಿ, ಬನ್ನಿ ನೋಡೋಣ. ಈರುಳ್ಳಿ ದೊಡ್ಡ ದೊಡ್ಡದು ಎರಡು ಈರುಳ್ಳಿ ಈ ಥರ ಉದ್ದ ಉದ್ದ ಸ್ಲೈಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ಈರುಳ್ಳಿ ತೊಗೊಂಡಿದ್ದೀನಿ. ಅದೇ ರೀತಿ ಇಲ್ಲಿ ಟೊಮೆಟೊ ಒಂದು ನಾಲ್ಕರಿಂದ ಐದು ಟೊಮೆಟೊ, ದೊಡ್ಡದಾಗಿದ್ದರೆ ನಾಲ್ಕು ಓಕೆ, ಚಿಕ್ಕದಾಗಿದ್ದರೆ ಒಂದು ಐದರಿಂದ ಆರು ತೊಗೊಳ್ಳಿ. ಅದು ಅದನ್ನು ಅಷ್ಟೇ ಉದ್ದ ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೈಸ್ ಆಗಿ. ಇವಾಗ ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಇದಕ್ಕೆ, ರುಚಿ ಬೇಕು ಅಂದರೆ ಅದೇ ಥರ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಇವಾಗ ಎಣ್ಣೆ ಬಿಸಿ ಆಗೋಕೆ ಬಿಟ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಒಂದು ಟೀ ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಗೊಜ್ಜಿಗೆ ಸಾಸಿವೆ ಬೇಕೇ ಬೇಕಲ್ವ ಒಗ್ಗರಣೆಗೆ, ಇಲ್ಲದೇ ಇದ್ದರೆ ಟೇಸ್ಟ್ ಬರಲ್ಲ. ಅದೇ ರೀತಿ ಸ್ವಲ್ಪನೇ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಅಂದರೂ ಪರವಾಗಿಲ್ಲ, ಒಂದು ಟೀ ಸ್ಪೂನ್ ಬೇಕಾದರೂ ಹಾಕ್ಕೊಳ್ಳಿ ನೀವು, ಏನು ತೊಂದರೆ ಇಲ್ಲ. ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ ಜೀರಿಗೆ ಎರಡು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ ಎರಡು ಎಸಳು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಚೆನ್ನಾಗಿರಬೇಕು ಗೊಜ್ಜಲ್ಲಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಅದೆಲ್ಲ ಆದಮೇಲೆ ಆನಿಯನ್ ಅಂದರೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಎರಡು ಈರುಳ್ಳಿ ಉದ್ದ ಉದ್ದ ಅದು ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿನ ಹಸಿ ವಾಸನೆ ಹೋಗೋ ಥರ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು. ಅಂದರೆ ರೆಡ್ ಅಲ್ಲ, ಸ್ವಲ್ಪ ಈ ಕಂದು ಬಣ್ಣ ಬರುತ್ತಲ್ಲ ಆ ಥರ ನೋಡಿ, ಈ ಥರ ಲೈಟಾಗಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಸಾಫ್ಟ್ ಆದರೆ ಸಾಕು ಇಷ್ಟು ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಹುರಿದಾದ್ಮೇಲೆ ಇದನ್ನು ಎಣ್ಣೆಲಿ, ಇದಕ್ಕಾಗಿ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು ಅಂತ ಹೇಳಿದ್ದು ನಾನು. ತುಂಬ ಚೆನ್ನಾಗಿರುತ್ತೆ ಚಪಾತಿ. ಅದೇ ನಾನು ಹೇಳ್ದಂಗೆ ಪೂರಿ ಜೊತೆಗೂ ಓಕೆ, ಚಪಾತಿ ಜೊತೆಗೂ ಓಕೆ, ಅನ್ನದ ಜೊತೆ ಬಿಸಿ ಅನ್ನದ ಜೊತೆಗಿದ್ರಂತೂ ಸಾಕು, ಬೇರೆ ಏನು ಬೇಡ ಅನಿಸುತ್ತೆ. ಅದೇ ರೀತಿ ಇದ್ರ ಜೊತೆಗೆ ಟೊಮೆಟೊನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು, ಹಾಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋದು ಮೂರಿಂದ ನಾಲ್ಕು ಟೊಮೆಟೊ ಹಾಕ್ಕೊಂಡ್ರು ಓಕೆ. ನಿಮಗೆ ಯಾವ ಅಳತೆಗೆ ಗೊಜ್ಜು ಬೇಕೋ ಆ ಅಳತೆಗೆ ನೀವು ಹಾಕ್ಕೋಬೋದು ಟೊಮೆಟೊನ. ಜನ ಜನ ಎಷ್ಟಿದ್ದೀರಾ ನೋಡಿಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಫಸ್ಟು ಕರೆಕ್ಟಾಗಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಉಪ್ಪು ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಗೊತ್ತು ನಿಮಗೆ ಗೊಜ್ಜು ಹೇಗಿರುತ್ತೆ ಅಂತ, ಟೊಮೆಟೊ ಗೊಜ್ಜಾಗಲಿ, ಇದು ಟೊಮೆಟೊ ಈರುಳ್ಳಿ ಗೊಜ್ಜು. ಬರೀ ಟೊಮೆಟೊ ಗೊಜ್ಜಾದರೆ ಈರುಳ್ಳಿ ಹಾಕಲ್ಲ ಹೆಚ್ಚಾಗಿ ಜನ. ನಾನು ಎರಡು ಮಿಕ್ಸ್ ಮಾಡಿ ಗೊಜ್ಜು ಮಾಡ್ತಾಯಿದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೆಟೊ ಹತ್ತಕ್ಕೆ ಹಾಕಿದ ತಕ್ಷಣ ಫಸ್ಟೆಲ್ಲ ಹಾಕೋದೇ ಉಪ್ಪು, ಯಾಕಂದರೆ ಟೊಮೆಟೊ ಸಾಫ್ಟ್ ಆಗಬೇಕಲ್ವಾ. ಅದೇ ರೀತಿ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ. ಅರಿಶಿನ ಜಾಸ್ತಿ, ಇದು ಸ್ವಲ್ಪ ರೆಡ್ ಕಲರ್ ಬರೋದ್ರಿಂದ ಜಾಸ್ತಿ ಅರಿಶಿನ ಬೇಕಾಗಲ್ಲ. ಅದೇ ರೀತಿ ಅಚ್ಕಾರ ಪುಡಿ ಎರಡು ಟೀ ಸ್ಪೂನು, ನಿಮ್ಮ ಖಾರದ ಮೇಲೆ. ನಮ್ಗೆ ಸ್ವಲ್ಪ ಖಾರವಾಗಿ ಬೇಕು, ಅದಕ್ಕೆ ನಾನು ಎರಡು ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕಾದರೆ ಕಮ್ಮಿ ಹಾಕ್ಕೊಳ್ಳಿ, ಅದು ನಿಮಗೆ ಬಿಟ್ಟಿರೋದು. ನಾನು ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ ಇಲ್ಲಿ.
ಯಾವ ಒಂಚೂರು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ತಾ ಇಲ್ಲ. ನೋಡಿ, ಈ ಥರ ಸಾಫ್ಟ್ ಆಗೋವರೆಗೂ ಫಸ್ಟು ಮಿಕ್ಸ್ ಮಾಡಿಕೊಂಡು ಕುಕ್ ಮಾಡ್ಕೊಳ್ಳಿ. ಒಂದು ಅರ್ಧಂಬರ್ಧ ಸಾಫ್ಟ್ ಸಾಫ್ಟ್ ಆಗಬೇಕು ಟೊಮೆಟೊ. ಒಂದು ಐದರಿಂದ ಹತ್ತು ನಿಮಿಷ ಕುದ್ ಕುದಿಸ್ಕೊಂಡ್ರೆ, ಕುಕ್ ಮಾಡ್ಕೊಂಡ್ರೆ ಇಷ್ಟು ಸಾಫ್ಟ್ ಆಗುತ್ತೆ. ಆವಾಗ ಲಿಡ್ನ ಕ್ಲೋಸ್ ಮಾಡಿಬಿಡಿ. ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡಿ, ಸ್ವಲ್ಪ ಇನ್ನೂ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಆವಾಗ. ಯಾಕಂದರೆ ಇದು ಗೊಜ್ಜು ಅಂದ ತಕ್ಷಣ ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ. ಗಟ್ಟಿ ಇದ್ದರೆ ಚಪಾತಿಗೆ ದೋಸೆಗೆ ಓಕೆ, ಅನ್ನಕ್ಕೆ ಸೆಟ್ಟಾಗಲ್ಲ. ಸ್ವಲ್ಪ ಗ್ರೇವಿ ಥರ ಬೇಕಲ್ವಾ, ಅದಕ್ಕೋಸ್ಕರ ಲಿಡ್ನ ಕ್ಲೋಸ್ ಮಾಡಿದ್ರೆ ಎಷ್ಟೊದು ಟೊಮೆಟೊ ನೀರು ಬಿಡುತ್ತೋ ಗೊತ್ತಾಗುತ್ತೆ ನಮಗೆ. ಹಾಗೆ ನಾವು ಲಿಡ್ ಕ್ಲೋಸ್ ಮಾಡದೇ ಇದ್ದರೆ ಚೆನ್ನಾಗಿರಲ್ಲ, ನೀರು ಸರಿಯಾಗಿ ಬಿಟ್ಕೊಳ್ಳಲ್ಲ. ನೋಡಿ, ಇಲ್ಲಿ ಒಂದು ಟೀ ಸ್ಪೂನು ಸಕ್ಕರೆ ಹಾಕ್ತಾ ಇದ್ದೀನಿ. ಯಾಕಂದರೆ ಟೊಮೆಟೊ ನಾನು ನಾಟಿದು ತೊಗೊಂಡಿರೋದು, ತುಂಬ ಹುಳಿ ಇರುತ್ತಲ್ವ, ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಬ್ಯಾಲೆನ್ಸ್ಗೋಸ್ಕರ ಸಕ್ಕರೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅಂತ. ಇನ್ನೂ ಕುಕ್ ಆಗಬೇಕು, ಇನ್ನೂ ಕುಕ್ ಆದ್ರೇ ಅದೊಂದು ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ ಬಾಯಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು ಅಂತ. ನಾನಿವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಅರ್ಧ ಗ್ಲಾಸ್ ಅಷ್ಟು. ನಾ ನಿಮ್ಗೆ ತುಂಬ ತೆಳ್ಳಗೆ ಬೇಕಂದರೆ ನೀವು ಹಾಕ್ಕೋಬೋದು. ಆಮೇಲೆ ಇನ್ನೊಂದು ಫ್ರೆಂಡ್ಸ್, ಇದ್ರ ಜೊತೆಗೆ ನೀವು ಪನ್ನೀರ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಸರ್ತಿ ಟ್ರೈ ಮಾಡಿದ್ದೀನಿ. ಇವಾಗ ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ ಪನ್ನೀರ್ನ, ಬೇರೆ ನಾವು ಮನೇಲೇ ಮಾಡಿದಾಗ ಹಾ ಮಾಡ್ಕೊಂಡು ತಿಂದಿದ್ದೀವಿ, ಸೂಪರಾಗಿ ಬರುತ್ತೆ. ಚಿಕ್ಕದಾಗಿ ಪನ್ನೀರ್ ಕಟ್ ಮಾಡಿ ಹಾಕ್ಕೊಂಡ್ರೆ. ಮೊಟ್ಟೆನೂ ಹಾಕ್ಕೋಬೋದು, ಬಾಯ್ಲ್ಡ್ ಎಗ್ನ ಅದನ್ನೂ ಹಾಕ್ಕೋಬೋದು. ನೋಡಿ ಇವಾಗ ನಾನು ನೀರು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಒಂದು ಐದು ನಿಮಿಷ ಕ್ಲೋಸ್ ಮಾಡಿ ಕುಕ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಫುಲ್ ಸಾಫ್ಟ್ ಆಗಬೇಕು, ಈರುಳ್ಳಿ ಟೊಮೆಟೊ ಎರಡು ತುಂಬ ಸಾಫ್ಟಾಗಿ ಬರಬೇಕು, ಅಂದರೆ ಮಾತ್ರ ಟೇಸ್ಟು ಚೆನ್ನಾಗಿ ಬರುತ್ತೆ ಗೊಜ್ಜಿಂದು. ಆಮೇಲೆ ಎರಡು ಮೂರು ದಿವಸ ನೀವು ಎಷ್ಟು ಬೇಯಿಸ್ತೀರೋ ಅಷ್ಟು ನೀವು ಎರಡು ಮೂರು ದಿವಸಗಟ್ಟಲೆ ಇಟ್ಟರೂ ಕೆಡಲ್ಲ ಗೊಜ್ಜು, ಚೆನ್ನಾಗಿರುತ್ತೆ. ಟೊಮೆಟೊ ಜಾಸ್ತಿ ಇರೋದ್ರಿಂದ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ಇವಾಗ ಏನು ಹಾಕ್ಕೊಂಡ್ರು ತಿಂದ್ರೂ ಟೇಸ್ಟ್ ಬರಲ್ಲ ಈ ಚಳಿಗಾಲದಲ್ಲಿ, ಇದು ಚೆನ್ನಾಗಿ ಬರುತ್ತೆ ಚಳಿಗಾಲದಲ್ಲಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಹುಳಿ ಹುಳಿಯಾಗಿ. ಈಗ ನೋಡಿ ನಾನು ರಸಂ ಪೌಡರ್ ಹಾಕ್ತಾ ಇದ್ದೀನಿ. ಯಾಕಪ್ಪ ರಸಂ ಪೌಡರ್ ಹಾಕ್ತಾ ಇದ್ದೀನಿ ಅಂದರೆ ಅದ್ರದ್ದು ರುಚಿನೇ ಬೇರೆ ಕೊಡುತ್ತೆ. ನಾರ್ಮಲಾಗಿ ನೀವು ಗೊಜ್ಜು ಏನು ಮಾಡ್ತೀರಿ, ಗೊಜ್ಜಲ್ಲಿ ಗರಂ ಮಸಾಲ ಅದೇನು ಹಾಕಲ್ಲ ಹೆಚ್ಚಾಗಿ, ಕೆಲವೊಬ್ರು ಹಾಕೋತಾರೆ, ಅದೆಲ್ಲ ಅವಶ್ಯಕತೆ ಇಲ್ಲ. ಧನಿಯಾ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ ಅದು ಯಾವುದು ಬೇಕಿಲ್ಲ. ಬರೀ ಗೊಜ್ಜು ಪ್ಲೇನ್ ಗೊಜ್ಜು ಮಾಡೋದ್ರನ್ನೇ ಬರೀ ಉಪ್ಪು ಖಾರ ಅದಷ್ಟೇ ಹಾಕಿ ಮಾಡ್ತೀರಾ ಅಲ್ವಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದೆಲ್ಲ, ಅದು ಯಾವುದು ಬೇಡ. ರಸಂ ಪೌಡ್ರ್ ಹಾಕಿ ನೀವು ಒಂದ್ಸತಿ ಗೊಜ್ಜು ಮಾಡ್ಕೊಳ್ಳಿ, ಎಷ್ಟು ಸೂಪರಾಗಿರುತ್ತೆ ಗೊತ್ತಾ ಟೇಸ್ಟು. ಒಂದ್ಸತಿ ತಿಂದರೆ ನೀವು ಪದೇ ಪದೇ ಇದೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಗಟ್ಟಿಯಾಗಿದೆ ಬೆಂದು ಬೆಂದು. ಇನ್ನೊಂದು ಚೂರು ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಮಾತ್ರ ನೀವು ಅಳತೆ ನೋಡ್ಕೊಂಡು ಮಾಡ್ಕೊಳ್ಳಿ, ನಿಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಅಳತೆ ನೋಡಿಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನನ್ಗೆ ಸ್ವಲ್ಪ ಅನ್ನಕ್ಕೂ ಚಪಾತಿಗೂ ಆಗೋ ಥರ ಬೇಕಾಗಿತ್ತು, ಹೀಗಾಗಿ ನಾನು ಈ ಥರ ಮಾಡಿದ್ದೀನಿ. ಒಂದು ಎರಡು ನಿಮಿಷ ನೀರು ಹಾಕಿದ್ಮೇಲೆ ಅದು ನೀರು ಬೇಯಬೇಕಲ್ವ, ನೀರು ಬೆಂದಿರೋ ಸ್ವಲ್ಪ ತಿಕ್ಕು ಬರಬೇಕಲ್ವ, ಅದಕ್ಕೋಸ್ಕರ ಒಂದು ಎರಡು ನಿಮಿಷ ಕ್ಲೋಸ್ ಮಾಡಿ ಕುಕ್ ಮಾಡಿಬಿಡೋಣ. ಇವಾಗ ನೋಡಿ ರೆಡಿ ಆಯಿತು ಗೊಜ್ಜು. ಎಷ್ಟು ಚೆನ್ನಾಗಿ ಎಣ್ಣೆ ಬಂದಿದೆ ನೋಡಿ. ಎಣ್ಣೆ ಇದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕಬೇಕು ಅಂದಿದ್ದು. ಯಾವಾಗ ಅಡುಗೆ ಮೇಲೆ ಈ ಥರ ಎಣ್ಣೆ ಬಂತು ಅದು ಕುಕ್ ಆಗಿದೆ ಅಂದರೆ ಅಡುಗೆ ಮಾಡಿ ರೆಡಿ ಇದೆ ಇದು, ಇನ್ನು ಸಾಕು ಬೇಯಿಸೋದು ಅಂತ ಅರ್ಥ. ಯಾವುದೇ ಅಡುಗೆ ಆಗಲಿ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಗಮ್ಮ ಗಮ್ಮಂತ ವಾಸನೆನೂ ಬರುತ್ತೆ ಅಲ್ವಾ? ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲದ್ರ ಜೊತೆಗೂ ಸೂಟ್ ಆಗೋವಂಥ ಒಂದು ಗೊಜ್ಜು ತೋರಿಸ್ತಾ ಇದ್ದೀನಿ ಇವತ್ತು. ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಕುಕ್ಕಿಂಗ್ ಕೆಲಸ ಮಾಡೋದ್ರಿಂದ ನನಗೆ ಸ್ವಲ್ಪ ಟೈಮ್ ತುಂಬ ಕಮ್ಮಿ ಸಿಗುತ್ತೆ. ನೋಡಿ, ಅದೇ ನಾನಿವಾಗ ಕರಿ ಕೊತ್ತಂಬರಿ ಹಾಕೋತಾ ಇದ್ದೀನಿ ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋದು. ಅಂದರೆ ಫಿನಿಶ್ ಆಯಿತು ಗೊಜ್ಜು ಮಾಡೋದು. ಗ್ಯಾಸ್ ಆಫ್ ಮಾಡಿದ್ದೀನಿ. ಇಷ್ಟಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ ಎಲ್ಲದ್ರ ಜೊತೆಗೂ. ಅದೇ ನಾನು ಹೇಳ್ತಾ ಇದ್ದೆ, ನಾನು ಕುಕ್ಕಿಂಗ್ ಕೆಲಸ ಮಾಡ್ತೇನೆ, ಹೀಗಾಗಿ ನನಗೆ ಟೈಮು ಸ್ವಲ್ಪ ತುಂಬ ಕಮ್ಮಿ ಸಿಗುತ್ತೆ. ಹೀಗಾಗಿ ನಾನು ಇನ್ ಟೈಮಲ್ಲಿ ನಾನು ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅನ್ಕೊತೀನಿ. ರೆಸಿಪಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನಗೆ ಸಪೋರ್ಟ್ ಮಾಡಿ. Okay, bye, thank you.